ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಎಂಬತ್ತಾರು ಜೀರೋ ಮೂವತ್ತೆರಡು ಏನು ಕಬ್ಬತ್ತಲ್ಲ, ಈ ಕಬ್ಬಿಗೆ ಪ್ರಮುಖವಾಗಿ ಎರಡು ರೋಗ ಬರ್ತಾವೆ. ಆ ಎರಡು ರೋಗದ ಬಗ್ಗೆ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ಸಂಪೂರ್ಣವಾಗಿ ವಿವರಣೆಯನ್ನು ಹೇಳ್ತಾನು. ಯಾಕಂತಂತಂದ್ರೆ ನಾವು ಪೈಲಾ ಸ್ಟಾರ್ಟಿಂಗ್ದಿಂದನ ನಾವು ಏನು ಕಬ್ಬದಾವಲ್ಲ, ಈ ಕಬ್ಬಿಗೆ ನಮ್ಗೆ ಯಾವ ರೋಗ ಬರ್ತಾವು. ಈ ಕಬ್ಬು ಅಂತಂದ್ರೆ ಎಂಬತ್ತೆರಡು ಜೀರೋ ಮೂವತ್ತೆರಡು ಕಬ್ಬು ಅದಾವಲ್ಲ, ಈ ಕಬ್ಬಿಗೆ ರೋಗ ಯಾವ ಬರ್ತಾವು ಮತ್ತು ಹತೋಟಿ ಕ್ರಮವನ್ನು ನಾವು ಮುಂಜಾಗ್ರತೆ ಕ್ರಮವಾಗಿ ನಾವು ಬಡ್ಡಿಗಿಂದ ನಾವು ಅದನ್ನು ಅನುಸರಿಸ್ಕೊಂಡು ಹೋದೆವು ಅಂತಂದ್ರೆ ಇಳುವರಿದಾಗ ಬಂಪರ್ ಆಕ್ಕದಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಈ ಎಂಬತ್ತಾರು ಜೀರೋ ಮೂವತ್ತೆರಡು ಕಬ್ಬು ನೋಡತ್ತವಲ್ಲ, ಈ ಕಬ್ಬಿಗೆ ಎರಡು ರೋಗ ಬರ್ತಾವೆ. ಆ ಎರಡು ರೋಗ ಅಂತಂದ್ರೆ ಯಾವ ಅಂತಂತಂದ್ರೆ, ಒಂದನೇ ರೋಗ ಬಿಳಿಚು ರೋಗ, ಬಿಳಿಚು ಅಂತಂದ್ರೆ ಕ್ಯಾದಿಗೆ ರೋಗ. ಆಮೇಲೆ ಎರಡನೇದಾಗಿ ನೋಡತ್ತಲ್ಲ, ಎರಡನೇದಾಗಿ ಎರಡನೇ ರೋಗ ಇದು ಯಾವಾಗ ಬರ್ತದೆ ಅಂತಂತಂದ್ರೆ, ಈ ಕಬ್ಬ ಎಂಬತ್ತಾರು ಜೀರೋ ಮೂವತ್ತೆರಡು ಕಬ್ಬತ್ತಲ್ಲ, ಈ ಕಬ್ಬ ಆರರಿಂದ ಏಳು ತಿಂಗಳು ಆದಮೇಲೆ ಆ ರೋಗ ಬರ್ತೈತಿ. ಅದು ಯಾವ್ದಪ್ಪ ಅಂತಂತಂದ್ರೆ ಅದಕ್ಕೆ ನಾವು ವಿಲ್ಟು ಅಂತೇವು, ನಮ್ಮ ಆಡ ಭಾಷೆದಾಗ ಅಂತಂತಂದ್ರೆ ಬೆಂಕಿ ರೋಗ ಅಂತೇವು. ಆಮೇಲೆ ಇನ್ನೊಂದು ಹೆಸರು ಏನಂತಂತಂದ್ರೆ ಅದಕ್ಕೆ ಜಂಗಮ ರೋಗ ಅಂತೇವು. ಮತ್ತು ಇನ್ನೊಂದು ನಾವು ಆಡ ಭಾಷೆದಾಗ ಕರಿಬೇಕಂತಂತಂದ್ರೆ ಈಗ ತುಕ್ಕು ರೋಗ ಅಂತೇವು. ಇವು ಈ ಕಬ್ಬಿಗೆ ಈ ಎರಡು ರೋಗದಿಂದ ಇದು ನಾವು ಇದನ್ನು ಕಾಪಾಡಿದೆವು ಅಂತಂತಂದ್ರೆ ಈ ಕಬ್ಬು ಐತಲ್ಲ ಇಳುವರಿದಾಗ ಭಾಳ ಬಂಪರ್ ಆತಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ತಮ್ಮೆಲ್ಲರಿಗೂ ಇದನ್ನು ತಿಳಿ ತಿಳಿ ಹೇಳ ಬಯಸ್ತೇನಂತ. ಬರೀ ಆ ರೋಗ ಯಾವ ಅನ್ನೋದನ್ನು ನಾನು ಇವತ್ತು ನನ್ನ ನನ್ನ ರೈತ ಬಾಂಧವರಿಗೆ ನಾನು ತೋರು ಬಯಸ್ತೇನೆ. ಈ ನಮ್ಮ ರೈತ ಬಾಂಧವರಿಗೆ ನಾನು ಪೈಲಾ ರೋಗದ ಬಗ್ಗೆ ನಾನು ಇವತ್ತಿನ ದಿವಸ ಇದನ್ನು ವಿಷಯ ತಿಳಿಸತನು. ಈ ನೋಡತ್ತವಲ್ಲ, ಇದು ಕ್ಯಾದಿಗೆ ರೋಗ. ಇದು ಎಂಬತ್ತಾರು ಜೀರೋ ಮೂವತ್ತೆರಡು ಕಬ್ಬಿಗೆ ಲೇ ಲಗವ ಬರೋ ರೋಗ ಅಂತಂದ್ರೆ ಇದು ಕ್ಯಾದಿಗೆ ರೋಗ. ಈ ಕ್ಯಾದಿಗೆ ರೋಗ ನಾವು ಹಿಂಗೆ ಮಾನಸಿಕ ಮಾಡಿ ಬಿಟ್ಟು ಅಂತಂತಂದ್ರೆ ಇದು ನಮ್ಮ ಈಗಿನ ನೋಡತ್ತವಲ್ಲ, ಇದೆಲ್ಲ ಪ್ಲಾಟ್ ಐತಲ್ಲ, ಈ ಪ್ಲಾಟಿಗೆಲ್ಲ ನಾವು ಇದೇನಪ್ಪ ಅಂತ ಹೇಳ್ಕ್ಯಾರ ನಾವು ಮಾನಸಿಕ ಮಾಡಿ ಬಿಟ್ಟು ಅಂತಂತಂದ್ರೆ ಇದೇನತ್ಲ ಇದು ಕ್ಯಾದಿಗೆ ರೋಗ. ಇದು ದಿನಕ್ಕೊಂದು ಚಂದ ಹೆಚ್ಚಾಕತಿ. ನನ್ನ ರೈತ ಬಾಂಧವ್ರು ನಾ ಏನು ಹೇಳ ಬಯಸ್ತೇನೆ ಅಂತಂತಂದ್ರೆ ಈ ಕ್ಯಾದಿಗೆ ರೋಗ ಇದು ಪೈಲ ಯಾವಾಗ ಬರ್ತದಪ್ಪ ಅಂತಂದ್ರೆ ಇದು ನಾವು ಕಬ್ಬು ಹಾಕಿದಾಗ ಕಬ್ಬು ಹಾಕಿದ ಎರಡು ತಿಂಗಳಿಗೆ ನೋಡೋದನ್ನು ಇದು ಗುರ್ತಕ್ಕತಿ. ಆಮೇಲೆ ನಾವು ಕಬ್ಬು ಕಡಿತೇವಲ್ಲ, ಕಬ್ಬು ಕಡ್ದ ಮೇಲೆ ಅವಾಗ ಇದು ಈ ರೋಗ ಗುರ್ತಕ್ಕತಿ. ಅದಕ್ಕೆ ನನ್ನ ರೈತ ಬಾಂಧವರಿಗೆ ಈ ರೋಗ ನಾವು ಹಿಂಗೆ ಬಿಡಬಾರ್ದು. ಇದಕ್ಕೆ ನಾವು ಮುಂಜಾಗ್ರತೆ ಕ್ರಮವಾಗಿ ಇದಕ್ಕೆ ನಾವು ಮುಂಜಾಗ್ರತೆ ಅಂತಂತಂದ್ರೆ ಇದಕ್ಕೆ ಇದು ನಾನು ಎಂಬತ್ತೆರಡು ಜೀರೋ ಎರಡು ಜೀರೋ ಮೂವತ್ತೆರಡು ಈ ಕಬ್ಬು ಹಾಕಿದ್ನಿ. ಎರಡು ಎಕರೆದಾಗ ನನಗಿದು ಬೀಚ್ ರೋಗ ಭಾಳ ಆಗಿತ್ತು. ಈ ರೋಗ ನಿರ್ ನಾನು ಈ ರೋಗ ನಿರ್ಮೂಲನೆ ಮಾಡ್ಬೇಕಂತ ಹೇಳ್ಕ್ಯಾರ ನಾನು ಧಾರವಾಡ ವಿಶ್ವವಿದ್ಯಾಲಯಕ್ಕೆ ಹೋಗಿದ್ನಿ. ನಂತರ ಎಲ್ಲ ಔಷಧ ಕಂಪ್ನಿಯವ್ರನ್ನ ಕರೆಸ್ಕ್ಯಾರ ನಾನು ಎಲ್ಲ ನಮೂನೆ ಔಷಧ ಸ್ಪ್ರೇ ಬನ್ನಿ, ಆದರೂ ಈ ರೋಗ ಇದು ಕಂಟ್ರೋಲ್ ಆಗಲಿಲ್ಲ. ಮತ್ತು ಇನ್ನೂ ಇದು ಹೆಚ್ಚಾಕೈತು. ಅದಕ್ಕಾಗಿ ನಾ ಏನು ಮಾಡಾಕತ್ತೀನಿ ಅಂತಂದ್ರೆ ಇದಕ್ಕೆ ಏನು ಔಷಧ ಖರ್ಚು ಮಾಡೋದು ಬೇಡ ಅಂತ ಹೇಳ್ಕ್ಯಾರ ಇದು ಏನು ಬೀಚ್ ರೋಗ ಹೆಂಗೆ ಆಕತ್ಲ ಅದನ್ನೆಲ್ಲ ಕಿತ್ತಿ ನಾನು ಅದರ ಹಾದಿಗೆ ಬೇಸಾಕಿದ್ನಿ. ಅವಾಗ ಇದು ಸಂಪೂರ್ಣ ನಿರ್ಮೂ ನಿರ್ಮೂಲನೆ ಆತ. ನಾವು ಹಿಂಗೆ ಬಿಟ್ಟು ಅಂತಂದ್ರೆ ಏನಾಕತ್ತಂತಂದ್ರೆ ಈಗ ನಾವು ಇದು ಬೀಚ್ ಕಬ್ಬತ್ತಲ್ಲ, ಈ ಕಬ್ಬ ನೋಡಿರಿ, ಈ ಉಚ್ಚ ಕಬ್ಬನ ಸಾಲಾಗ ಇದು ಬೀಚ್ ನೋಡ್ರ, ಇದು ಇಲ್ಲೇ ಬೀಚ್ ಕಬ್ಬತಿ. ಇದನ್ನು ಬಿಟ್ಟು ಅಂತಂತಂದ್ರೆ ಇದು ಬೀಚ್ ರೋಗ ಈ ಕಬ್ಬಿಗೆ ಅಲ್ಲೊಂದು ಇಲ್ಲೊಂದು ಆಗ ಚಲೋ ಆಕತಿ. ಅಲ್ಲೊಂದು ಇಲ್ಲೊಂದು ಆಗಾಕ ಚಲೋ ಆದ ಮ್ಯಾಲೆ ಅದು ಸಂಪೂರ್ಣ ಹೊಲಕ್ಕೆಲ್ಲ ಆಕತಿ. ಆದ್ಮೇಲೆ ಇದು ಒಂದು ಎಕರೆಗೆ ನಮಗಿಲ್ಲ ಅಂತಂದ್ರೆ ಒಂದು ಇಪ್ಪತ್ತು ಪರ್ಸೆಂಟ್ ಆರ ಇಳುವರಿದಾಗ ಕುಂಠಿತ ಆಕತಿ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಅದಕ್ಕಾಗಿ ನಾನು ಈ ಬೀಚ್ ರೋಗ ಔಷಧ ಬಿಟ್ಟಕ್ಯಾರ ನಾವು ಏನು ಮಾಡಬೇಕು ಅಂತಂದ್ರೆ ಇದು ನಮಗೆ ಎಂಬತ್ತಾರು ಜೀರೋ ಮೂವತ್ತೆರಡು ಕಬ್ಬತ್ತಲ್ಲ, ಅದಕ್ಕೆ ಇದು ಪೈಲ ಅಲ್ಲೊಂದು ಇಲ್ಲೊಂದು ಆಕತಿ. ಅಲ್ಲೊಂದು ಇಲ್ಲೊಂದು ಆದಾಗ ನಾವು ಇದನ್ನು ಕಿತ್ತು ಒಗೆದು ಬಿಟ್ಟಿವಿ ಅಂತಂದ್ರೆ ಇದು ಸಂಪೂರ್ಣವಾಗಿ ನಿರ್ಮೂಲನೆ ಆಕತ್ತೆ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಆಮೇಲೆ ಇದಕ್ಕೆ ನಾವು ನಮ್ಮ ಕಬ್ಬು ಅದಾವಲ್ಲ ನೋಡಿರಿ, ಈ ಕಬ್ಬ ಈ ಸ್ಟೇಜಾಗಿದ್ದಾಗ ನಾವು ಇದಕ್ಕೆ ಒಂದು ಸ್ಪ್ರೇ ಮಾಡ್ಬೇಕು. ಯಾವ್ದಪ್ಪ ಅಂತಂತಂದ್ರೆ ಕ್ಲೋರೋಪರಿಪಾಸ್ ಇಪ್ಪತ್ತು ಸಿ ಸಿ ಐತಲ್ಲ, ಅದನ್ನು ನಾವು ಸ್ಪ್ರೇ ಸ್ಪ್ರೇ ಮಾಡಿದ್ವಿ ಅಂತಂದ್ರೆ ಇದ್ರದಾಗ ನೊರಜ್ ಇರ್ತಾವೆ. ಆ ನೊರಜ ಕ್ಲೋರೋಪರಿಪಾಸ್ ಔಷಧಕ್ಕೆ ಇವೆಲ್ಲ ಸತ್ತೋಕ್ಕವು. ಸತ್ತು ಹೋದವು ಅಂತಂತಂದ್ರೆ ಈಗ ಎಲೆ ಮುಖಾಂತರ ಏನು ಕೀಟಗಳಿಂದ ಏನು ರೋಗ ಬರ್ತಾವಲ್ಲ ಅವೆಲ್ಲ ನಿರ್ಮೂಲನೆ ಆಕ್ಕಾವ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಇನ್ನು ನಮಗೆ ಎರಡನೇದಾಗಿ ಬರೋದನ ಯಾವುದು ಬೆಂಕಿ ರೋಗ. ಬೆಂಕಿ ರೋಗ, ಆಮೇಲೆ ಎಲೆ ಚುಕ್ಕು ರೋಗ, ಆಮೇಲೆ ಹಳದಿ ರೋಗ ಮತ್ತು ತುಕ್ಕು ರೋಗ. ಈ ರೋಗ ಯಾವಾಗ ಬರ್ತಾವಪ್ಪ ಅಂತಂತಂದ್ರೆ ಇವು ನಮ್ಮ ಕಬ್ಬಿಗೆ ಆರಿಂದ ಏಳು ತಿಂಗಳಾಗಬೇಕು. ಏಳು ತಿಂಗಳಾದಾಗ ಆ ರೋಗ ಅಟ್ಯಾಕ್ ಆಕತ್ತಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಇದನ್ನು ನಾನು ಹೇಳ ಬಯಸತ್ತನು. ಯಾಕಂತಂದ್ರೆ ಇದು ಎಂಬತ್ತಾರು ಜೀರೋ ಮೂವತ್ತೆರಡು ಕಬ್ಬತ್ತಲ್ಲ, ಈ ಕಬ್ಬು ನಾನು ಹಾಕಕತ್ತೆ ಸತ್ ಸತತ ಹತ್ತು ವರ್ಷ ಆತ. ಹತ್ತು ವರ್ಷದಾಗಿಂದನ ನನ್ನ ಅನುಭವವನ್ನು ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸತ್ತನು. ನೋಡಿರಿ, ಇದು ಪೈಲಾ ಸ್ಟಾರ್ಟಿಂಗ್ದಾಗನ ಬರೋದನ ಬಿಳಿಚ್ ರೋಗ. ಬಿಳಿಚ್ ರೋಗ ನಂತರ ಆಮೇಲೆ ಆರಿಂದ ಏಳು ತಿಂಗಳಿಗೆ ಬರೋ ರೋಗನ ಇದು ಯಾವ್ದಂತಂದ್ರೆ ಈಗ ಹೇಳಿದ್ನಲ್ಲ, ಬೆಂಕಿ ರೋಗ ಆಗಲಿ, ಆಮೇಲೆ ಹಳದಿ ರೋಗ ಆಗಲಿ, ಎಲೆ ಚುಕ್ಕಿ ರೋಗ ಆಗಲಿ, ಅವಾಗ ಅಟ್ಯಾಕ್ ಆಗೋ ರೋಗನ ಈ ರೋಗ. ಇದನ್ನು ನಾವು ಯಾವ ಥರನಾಗಿ ನಿರ್ಮೂಲನೆ ಮಾಡ್ಬೇಕಂತಂತಂದ್ರೆ ಇದ್ರ ಬಗ್ಗೆ ನಾನು ನನ್ನ ರೈತ ಬಾಂಧವರಿಗೆ ಹೇಳ್ತೇನಂತ.
ಈಗೇನು ನಾವು ಈ ಕಬ್ಬು ನೋಡತ್ತೇವಲ್ಲ, ಈ ಕಬ್ಬಿಗೆ ಸದ್ಯ ನಾನು ನಡಮಟ ಕಬ್ಬು ಐತಿದೆ. ನಡಮಟ ಕಬ್ಬಿದ್ದಾಗ ಈಗ ನಾವು ಪೈಲಾ ಸ್ಪ್ರೇ ಮಾಡ್ಬೇಕು. ಪೈಲಾ ಸ್ಪ್ರೇ ಯಾವ್ದಾನ ಮಾಡ್ಬೇಕಂತಂತಂದ್ರೆ ಪೈಲಾ ಸ್ಪ್ರೇದೊಳಗನ ಮೊದಲನೇದಾಗಿ ಕ್ಲೋರೋಪರಿಪಾಸ ಒಂದು ಪಂಪಿಗೆ ಐವತ್ತು ಎಮ್ ಎಲ್. ಆಮೇಲೆ ಇದಕ್ಕೆ ಒಂದು ಟಾನಿಕ್ ಹಾಕ್ಬೇಕು, ಟಾನಿಕ್ ಹಾಕ್ಬೇಕು. ಆಮೇಲೆ ಇದಕ್ಕೆ ಬಯೋಸ್ಟಿನ್ ಬಯೋಸ್ಟಿನ್ ಪುಡಿ ಇದಕ್ಕೆ ಐದು ಕಡ್ಡಿ ಪುಡಿ ಹಾಕ್ಬೇಕು. ಈಗ ನಾವು ಮೂರು ಕಡ್ಡಿ ಪುಡಿಗೆ ಎರಡು ಕಡ್ಡಿ ಪುಡಿಗೆ ಬಯೋಸ್ಟಿನ್ ನಾವು ಹಾಕಿದೆವು ಅಂತಂತಂದ್ರೆ ಏನಾಕತ್ತಪ್ಪ ಅಂತಂದ್ರೆ ಇದು ಕಬ್ಬಿನ ಕಬ್ಬಿಗೆ ಆ ಡೋಸ ಪುರವಠ ಆಗೋಲ್ಲ. ಅದಕ್ಕಾಗಿ ನಾವು ಬಯೋಸ್ಟಿನ್ ಆಗಲಿ ಆಮೇಲೆ ಸಾಪಾಗಲಿ ಇವೆರಡೂ ಔಷಧ ನಮ್ಮ ಎಲ್ಲ ರೈತರಿಗೆಲ್ಲ ಇದು ಇದರ ಗುರುತು ಐತಿ. ಆಮೇಲೆ ಇದು ಎಲ್ಲಿ ಬೇಕಲ್ಲ ಅವೈಲೇಬಲ್ ಅವೈಲೇಬಲ್ ಆಕತಿ. ಅದಕ್ಕಾಗಿ ನಾನು ರೈತ ಬಾಂಧವರಿಗೆ ನಾ ಏನು ಹೇಳ ಬಯಸ್ತೇನೆ ಅಂತಂದ್ರೆ, ನಮ್ಮ ಕಬ್ಬುಗಳು ನಡಮಟ್ಟ ಬಂದ ಬಂದಾಗ ನಮ್ಗೆ ಯಾವ್ದು ರೋಗ ಬೀಳಲಿ ಬೀಳದೇ ಇರಲಿ, ಇದು ಪೈಲ ನಮ್ಮ ಮುಂಜಾಗ್ರತೆ. ಮುಂಜಾಗ್ರತೆಯಿಂದ ನಾವು ಈ ಥರ ನಾವು ನಮ್ಮ ಬೆಳೆಗಳನ್ನ ರಕ್ಷಣೆ ಮಾಡ್ಕೊಂಡು ಹೋದೆವು ಅಂತಂದ್ರೆ ಮುಂದೆ ಬರೋ ರೋಗ ಅಂತ ಹೇಳಿದ್ನಲ್ಲ, ಆರು ತಿಂಗಳಿಗೆ ಏಳು ತಿಂಗಳಿಗೆ ಆ ರೋಗ ನಾವು ಸಂಪೂರ್ಣ ನಿರ್ಮೂಲನೆ ಮಾಡ್ಬೇಕಂತ ನಿರ್ಮೂಲನೆ ಆಕತ್ತಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನಂತ. ನೋಡಿರಿ, ಈಗ ನಾವು ಏನು ಮಾಡ್ಬೇಕಂತಂದ್ರೆ ಇದು ಒಂದು ಪಂಪಿಗೆ ಒಂದು ಪಂಪಿಗೆ ಐವತ್ತು ಎಮ್ ಎಲ್ ಕ್ಲೋರೋಪರಿಪಾಸ್. ಕ್ಲೋರೋಪರಿಪಾಸ್ ಏನು ಮಾಡ್ತಪ್ಪ ಅಂತಂದ್ರೆ ಅದು ಸರ್ವರೋಗ ಸರ್ವರೋಗದ ಔಷಧಿ. ಇತ್ತ ಅದು ಕೀಟಾನು ಕಂಟ್ರೋಲ್ ಮಾಡತ್ತಿ, ಆಮೇಲೆ ರೋಗನ ಕಂಟ್ರೋಲ್ ಮಾಡತ್ತಿ. ರೋಗನ ಕಂಟ್ರೋಲ್ ಮಾಡೋಕೆ ಅದು ಒಂದು ಮೂವತ್ತು ಪರ್ಸೆಂಟ್ ಅನುಕೂಲ ಆಕತ್ತಂತ ಕ್ಯಾರ ನನ್ನ ರೈತ ಬಂದವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಇದಕ್ಕೆ ಒಂದು ಪಂಪಿಗೆ ಐವತ್ತು ಎಮ್ ಎಲ್ ಕ್ಲೋರೋಪರಿಪಾಸ, ಆಮೇಲೆ ಐದು ಕಡ್ಡಿ ಪೆಟ್ಟಿಗೆ ಇಲ್ಲ ಸಾಪಾಗಲಿ ಇಲ್ಲಿತ್ತ ಹೇಳಿದ್ನಲ್ಲ ಬಯೋಸ್ಟಿನಾರ, ಅದನ್ನು ಐದು ಕಡ್ಡಿ ಪೆಟ್ಟಿಗೆ ಹಾಕಬೇಕು. ಆಮೇಲೆ ಇದ್ರಾಗ ಒಂದು ಟಾನಿಕ್ ಬೇಕಾ ಟಾನಿಕ್ ಹಾಕ್ಬೋದು. ಈ ಟಾನಿಕ ಇದು ನಮ್ಮ ಅಗ್ರೋದಾಗ ಸಿಗತೈತಿ. ಅಗ್ರೋ ಅಂತಂದ್ರೆ ನಮ್ಮ ನೇಸರಿಗೆ ಅಗ್ರೋ ಅತ್ಲ, ಅಲ್ಲಿ ಅಗದಿ ಚೀಪ್ ರೇಟ್ನ್ಯಾಗ ಟಾನಿಕ್ ಸಿಗತೈತಿ. ಆ ಟಾನಿಕನ್ನು ನಾವು ಒಂದೊಂದು ನೂರು ಎಮ್ ಎಲ್ ಟಾನಿಕ್ ಒಂದು ನೂರು ಎಮ್ ಎಲ್, ಆಮೇಲೆ ಬಯೋಸ್ಟಿನ್ ಐದು ಕಡ್ಡಿ ಪೆಟ್ಟಿಗೆ, ಬಯೋಸ್ಟಿನರ ಇಲ್ದರ ಸಾಪರ ಐದು ಕಡ್ಡಿ ಪೆಟ್ಟಿಗೆ. ನಂತರ ಇದು ಏನಂತಲ ಯಾವುದೋ ಕೀಟದ ಹೇಳಿದ್ನಲ್ಲ ಕ್ಲೋರ್ಪರಿಪಾಸ್ ಅದು ಎಮ್ ಐವತ್ತು ಎಮ್ ಎಲ್, ಇದನ್ನು ಕೂಡಿಸಿ ನಾವು ಸ್ಪ್ರೇ ಮಾಡಿದ್ವಿ ಅಂತಂದ್ರೆ ಈ ಕಬ್ಬ ಅಗದಿ ಭಾರಿ ಹೆಲ್ದಿ ಆಕತಿ. ಮತ್ತು ಇದಕ್ಕೆ ನಾಳೆ ಬರೋ ರೋಗ ರೋಗದ ತಡೆಗಟ್ಟುವ ಶಕ್ತಿನೂ ಬರುತ್ತೆ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ನನಗೆ ಆದ ಸ್ವಂತ ಅನುಭವವನ್ನು ನಮ್ಮ ರೈತರಿಗೆ ನಾನು ಇವತ್ತು ಹೇಳ ಬಯಸಾತನು. ನನ್ನ ರೈತ ಬಾಂಧವರಿಗೆ ನಾನು ಇನ್ನೊಂದು ವಿಷಯ ಏನು ಹೇಳ ಬಯಸ್ತೆ ಅಂತಂದ್ರೆ, ಸದಾ ತಮಗೆ ನಮ್ಮ ಕಬ್ಬು ಭಾಳ ಬೆಳಿತೈತೆ ಅಂತ ಅಂತ ಹೇಳ್ಕ್ಯಾರ ನಾವು ಬರೀ ಪದೇ ಪದೇ ಯೂರಿಯಾನ ಹೊಡ್ಯಾಕತ್ತು ಅಂತಂದ್ರೆ ಯೂರಿಯಾ ಒಗಿದ್ರಿಂದಾಗಲಿ ಯೂರಿಯಾ ಸ್ಪ್ರೇ ಮಾಡೋದ್ರಿಂದಾಗಲಿ ಅವು ನಾಳೆ ನಮ್ಮ ರೋಗ ಹತ್ತಲ ಆರು ತಿಂಗಳಿಂದ ಏನು ಏಳು ತಿಂಗಳ ಮ್ಯಾಲೆ ಏನು ಕಬ್ಬು ಬರುತ್ತೆ ಬರ್ತೈತಲ್ಲ ಆವಾಗ ರೋಗ ಬೀಳಾಕ ಬಹಳ ಸುಲಭವಾಗಿ ಮಾರ್ಗ ಆಕತ್ತಂತ ಹೇಳ್ಕ್ಯಾರ ನನ್ನ ರೈತ ಬಂದವರು ನಾನು ಹೇಳ ಬಯಸ್ತೇನೆ.
ಈಗ ನಾವು ಯೂರಿಯಾ ಒಗಿತಿರ್ತೇವಲ್ಲ, ಈ ಯೂರಿಯಾ ಒಗಿ ಮುಂದೆ ಅದ್ರಾಗ ಡಿ ಎ ಪಿ ಮಿಕ್ಸ್ ಮಾಡ್ಬೇಕು. ಡಿ ಎ ಪಿ ಎಷ್ಟಂದ್ರೆ ಒಂದು ಎಕರೆಗೆ ಒಂದು ಚೀಲ ಡಿ ಎ ಪಿ ಹಾಕಬೇಕು. ಆಮೇಲೆ ಒಂದು ಅರ್ಧ ಚೀಲ ಅಂದ್ರೆ ಒಂದು ಇಪ್ಪತ್ತು ಕೆ ಜಿ ಯೂರಿಯಾ ಅಟ್ಟ ಸಾಕು. ಈ ಥರನಾಗಿ ನಾವು ಈ ಕಬ್ಬಿಗೆ, ಈ ಎಂಬತ್ತಾರು ಜೀರೋ ಮತ್ತು ಕಬ್ಬಿಗೆ ಇದನ್ನು ಉಪಚಾರ ಮಾಡ್ಕೊತ ಹೋದೆವು ಅಂತಂದ್ರೆ ಇದಕ್ಕೆ ರೋಗ ಬೀಳೋದಿಲ್ಲ. ಆಮೇಲೆ ಈಗಿನ ಗ್ರೀನ್ ಐತ್ಲ, ಸತತ ನಮ್ಮ ಕಬ್ಬು ಕಡಿ ಮಟಾನು ಇದೇ ಥರನಾಗಿ ಗ್ರೀನ್ ಉಳಿತೈತೆ ಅಂತ ಹೇಳ್ಯಾರ. ನನ್ನ ರೈತ ಬಂದವರಿಗೆ ನಾನು ಇವತ್ತಿನ ದಿವಸ ಇದನ್ನು ಹೇಳ ಹೇಳ ಬಯಸ್ತೇನಂತ. ಮತ್ತು ಈ ಕಬ್ಬಿಗೆ ನಾನು ನೀರು ಆತಪ್ಪ ಅಂತ ಹೇಳ್ಯಾರ, ಭಾಳ ನಾವು ನೀರು ಹಾಸೋದ್ರಿಂದ ಈ ಕಬ್ಬಿಗೆ ಅತಿವೃಷ್ಟಿ ನೀರಾದ್ರೆ ಇದು ತನ್ನ ಇದನ್ನು ಕಳ್ಕೊತದಂತ ಹೇಳ್ಯಾರ. ನನ್ನ ರೈತ ಬಂದವರಿಗೆ ನಾನು ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನೆ. ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರು ನೀರು ಕೊಡಬೇಕು ಈ ತಳಿಗೆ. ಎಂಬತ್ತಾರು ಜೀರೋ ಮತ್ತು ಕಬ್ಬು ಐತಲ್ಲ, ಈ ಕಬ್ಬಿಗೆ ಅವಶ್ಯಕತೆ ಇದ್ದಷ್ಟು ನೀರು ಕೊಡ್ಬೇಕು. ಅತಿವೃಷ್ಟಿ ನಾವು ನೀರು ಕೊಟ್ಟಿದ್ವು ಅಂತಂತಂದ್ರೆ ಇದಕ್ಕೆ ಜಂಗಮ ರೋಗ ಭಾಳ ಊಟ ಬರ್ತದೆ ಅಂತ ಹೇಳ್ಯಾರ. ನಾನು ರೈತ ಬಾಂಧವರಿಗೆ ನಾನು ಇದನ್ನೆಲ್ಲ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳಕತ್ತಾನು. ಇದನ್ನೆಲ್ಲ ನಾವು ಸರಿಯಾಗಿ ಥರಾಗಿ ನಾವು ಮೇಂಟೈನ್ ಮಾಡ್ಕೊಂತ ಹೋದೆವು ಅಂತಂದ್ರೆ ಇದು ನಮಗೆ ಒಂದು ಎಕರೆಗೆ ಎಂಬತ್ತರಿಂದ ಆಮೇಲೆ ನೂರು ಟನ್ ತೆಗೆದು ರೈತರು ಅದಾರು. ಆಮೇಲೆ ಅರವತ್ತು ಎಪ್ಪತ್ತು ಟನ್ ಕಬ್ಬ ತೆಗೆದು ರೈತರು ಅದಾರು. ಆದ ಕಾರಣ ಇದು ನಮ್ಮ ರೈತನ ಮಿತ್ರ, ಇದು ಕಬ್ಬತ್ತಲ್ಲ, ಇದು ನನ್ನ ರೈತನ ಮಿತ್ರ. ಅದಕ್ಕಾಗಿ ನಾವು ಇದನ್ನು ಕಬ್ಬು ಕಡ್ದಾಗಿಂದ ಆದ್ರಾತು, ಆಮೇಲೆ ಕಬ್ಬು ಹಾಕಿದಾಗಿಂದ ಆದರೂ ಇದನ್ನು ನಾವು ಚಂದ ನಮಗೆ ಇದನ್ನು ಲಾಲನೆ ಪಾಲನೆ ಮಾಡೋಣ. ಮತ್ತು ಲಾಲನೆ ಪಾಲನೆ ನಾವು ಮಾಡಿದೆವು ಅಂತಂದ್ರೆ ಇದು ಬಂಗಾರ ಇಳುವರಿ ಐತಂತ ಕ್ಯಾರ. ನನ್ನ ರೈತ ಬಂದವರಿಗೆ ನಾನು ಹೇಳಿ ಇಷ್ಟೆಲ್ಲ ಹೇಳಿ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.